ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಯುವ ಕರ್ನಾಟಕ ಭೀಮ್ ಸೇನೆಯಿಂದ ಕುಕಡೋಳ್ಳಿ ಗ್ರಾಮದಲ್ಲಿ ದಲಿತ ಜಾಗೃತಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿದೆ. Belagavi ಜಿಲ್ಲೆಯ Belagavi ತಾಲೂಕು ಘಟಕ ವತಿಯಿಂದ ನಿನ್ನೆ ದಿನಾಂಕ 12/5/2023ರಂದು ಕುಕಡೋಳ್ಳಿ ಗ್ರಾಮದಲ್ಲಿ ದಲಿತ ಜಾಗೃತಿ ಕಾರ್ಯಕ್ರಮ ಸಂಘಟನೆ ಐಡಿ ಕಾರ್ಡ್ ವಿತರಣೆ ಕಾರ್ಯಕ್ರಮ ಜರುಗಿದೆ. ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾದ ಯುವ ಕರ್ನಾಟಕ ಭೀಮ್ ಸೇನೆ ಯುವಶಕ್ತಿ ಸಂಘ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದ ಪ್ರವೀಣ್ ಆರ್ ಮಾದರ್ ಅವರು ಶಿಕ್ಷಣ ಸಂಘಟನೆ ಹೋರಾಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರು ಅಸ್ತ್ರಗಳಿಂದ ಇಡೀ ದೇಶದ ಬದಲಾವಣೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಂಘಟನೆಯಲ್ಲೂ ಕೂಡ ಶಿಕ್ಷಣದಿಂದ ನಮ್ಮ ಸಮುದಾಯದ ಬರುವ ಯೋಜನೆಗಳನ್ನ ನಾವು ಕಂಡುಕೊಂಡು ಸಂಘಟಿತರಾಗಿ ಸಮುದಾಯದ ಏಳಿಗೆಗಾಗಿ ಜನರಿಗೆ ಯೋಜನೆ ಮುಟ್ಟಿಸುವರಂತಾಗಬೇಕು. ಅಂದಾಗ ನಮ್ಮ ಬಾಬಾ ಸಾಹೇಬ ಕನಸು ನನಸಾಗುತ್ತೆ. ಮತ್ತು ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ 25ರಷ್ಟು ಅನುದಾನ ಬಳಕೆಯಾಗಿದೆ. ಖರ್ಚುಗಳ ಮಾಡಿ ನಕಲಿ ಬಿಲ್ಲು ಅನ್ನ ಸೃಷ್ಟಿ ಮಾಡ್ತಾರೆ. ಅಂತವೆಲ್ಲ ನೀವು ತಡೆಗಟ್ಟಬೇಕು. ದೀನ ದಲಿತರ ಧ್ವನಿಯಾಗಿ ಪ್ರಾಮಾಣಿಕತೆಯಿಂದ ಸಂಘಟನೆ ನಡೆಸಬೇಕು ಅಂತ ಮಾತನಾಡಿದರು. ತದನಂತರ ರಾಜ್ಯ ಉಪಾಧ್ಯಕ್ಷರು ಆದ ಅಕ್ಷಯ್ ಕೆಆರ್ ರಾಜ್ಯದಲ್ಲಿ ನಮ್ಮ ಕೆಲಸ ಕಾರ್ಯಗಳು ನೋಡಿ ರಾಜ್ಯವೇ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದೆ. ಈ ಸಂಘಟನೆ ಇನ್ನು ತಾವೆಲ್ಲರೂ ಕೂಡ ಬಾನ ಎತ್ತರಕ್ಕೆ ಹೋಗಬೇಕು, ಅದು ನನ್ನಾಸೆ ಎಂದು ತಿಳಿಸಿದ್ರು. ನಂತರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ಅಕ್ಕಮಡಿ ಅವರು ರಾಜ್ಯದಲ್ಲಿ ಅತ್ಯಾಚಾರ ನಮ್ಮ ದಲಿತ ಸಮುದಾಯದ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವಾದಾಗ ಯಾವುದೇ ಬೇರೆ ಬೇರೆ ಸಂಘಟನೆ ಸುದ್ದಿ ಮಾಧ್ಯಮ ವರದಿ ಮಾಡಲ್ಲ. ಆದರೆ ನೇಹಾ ಕೊಲೆ ಆರೋಪ ಹಿಂದೂ ಮುಸ್ಲಿಂ ಅಂತ ಅನೇಕ ರೀತಿಯ ತಿರುವನ್ನ ನೀಡಿದ್ದಾರೆ. ಅದನ್ನ ಮಾಡ್ಲಿ, ಶಿಕ್ಷೆ ಆಗ್ರಹಿಸಲಿ. ಆದ್ರೆ ನಮ್ಮ ದಲಿತ ಸಮುದಾಯದ ಹೆಣ್ಣು ಮಕ್ಕಳು ಕಡೆಗಣಿಸೋದು ಯಾವ ನ್ಯಾಯ? ಅವಾಗ ನಮ್ಮ ಈ ಸಂಘಟನೆ ಅಂತವರ ಜೊತೆ ನಿಂತು ಕೆಲಸ ಮಾಡಬೇಕು ಎಂದರು.
ಸರಿಯಾದ ರೋಡುಗಳು, ಹೊಲಕ್ಕೆ ಹೋಗ್ಬೇಕಂದ್ರೆ ರೋಡುಗಳಿಲ್ಲ, ರಸ್ತೆಗಳಿಲ್ಲ. ಅವನ್ನೆಲ್ಲ ಸರಿಪಡಿಸಿ ಕೊಡ್ಬೇಕಂದ್ರೆ ತಾವೇ ಮಾಡಿಕೊಡ್ಬೇಕು. ಇಲ್ಲಿ ಗ್ರೌಂಡ್ ಫ್ಲೋರ್ದಾಗ ನೀವೇ ಮಾಡ್ಬೇಕು. ನಾವೇನೋ ಮಾಡ್ಬೋದು, ಹೇಳ್ಬೋದು, ಆದ್ರೆ ಜಾಸ್ತಿ ಇರೋರು ನೀವು ಗ್ರಾಮಸ್ಥರು. ನಮ್ಮ ಗ್ರಾಮಸ್ಥರು ನೀವು ಯಾವುದೇ ರೀತಿ ಬಿಟ್ಟು ಕೊಡಬಾರದು. ಅವ್ರ ಜೊತೆ ನೀವು ನಿಂತು ಏನಾದರೂ ಹೆಲ್ಪ್ ಮಾಡುವಂಥ ಸಹಾಯ ಕೆಲಸಗಳು ತಾವು ಮಾಡಬೇಕು ಅನ್ನೋದು ಒಂದು ನಾವು ವಿನಂತಿ ಮಾಡ್ಕೊಳ್ತೇವೆ ನಾವು. ಅದೇ ರೀತಿ ಏನು ನಮ್ಗೆ ಇಲ್ಲಿವರೆಗೆ SC/ST ಫಂಡ್ಗಳಾಗಲಿ, 25% ಅನುದಾನಗಳಾಗಲಿ, ನಮ್ಮ ಸಮಾಜದವ್ರು ಎಲ್ಲೋ ತೀರ್ಕೊಂಡಾಗ ಮಹಾಶಾಸನ ಇನ್ನಿತರ ತಾವು ಮುಂದೆ ನಿಂತು ಕೊಡಿಸುವಂಥ ವ್ಯಕ್ತಿಗಳಾಗಬೇಕು. ಯಾಕಂದ್ರೆ ಅದು ನಮ್ಮ ಹಕ್ಕು ಐತಿ, ನಾವು ಕೇಳಲೇಬೇಕು. ಏನೋ ನಮ್ಮ ಜನಕ್ಕೆ ಗೊತ್ತಿಲ್ಲ ಅಂದರೂ ಕೂಡ ನೀವು ಕೊಡಿಸುವಂಥ ವ್ಯವಸ್ಥೆ ತಾವೆಲ್ಲರೂ ಮಾಡಬೇಕು, ಈ ಸಂಘಟನೆ ಮಾಡಬೇಕು. ಈ ಸಂಘಟನೆ ಇವತ್ತಿಗೆ ಮಾತ್ರ ಸೀಮಿತ ಆಗದೆ ಪ್ರತಿನಿತ್ಯವೂ ನಮ್ಮ ದೀನ ದಲಿತರ ದಮನಿತರ ಧ್ವನಿಯಾಗಿ ಕೆಲಸ ಮಾಡಲಿ. ಯಾವತ್ತೂ ನಿಮ್ಮ ಕಷ್ಟ ಸುಖ ದುಃಖ ದುಮಾನಿಗಳಲ್ಲಿ ನಾನು ನನ್ನ ಸಂಘಟನೆ ಭಾಗಿಯಾಗಿರುತ್ತೆ ಮತ್ತು ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತಾನೆ. ಒಳ್ಳೆ ರೀತಿ ಸಂಘಟನೆಗಳನ್ನ ಮಾಡಿರಿ, ಒಳ್ಳೆ ಒಳ್ಳೆ ಹೋರಾಟಗಳನ್ನ ಮಾಡಿರಿ.
ಚರ್ಚಿಗೆ ಬರ್ರಿ.
ಎಲ್ಲಿ ನಮ್ಮ ಸಮಾಜ ಮೇಲೆ ಅನ್ಯಾಯ ಅಕ್ರಮಗಳಾಗುತ್ತವ ತಾವೆಲ್ಲರೂ ಕೂಡ ಸಿಡಿದೇಳ್ರಿ, ಅಂಥವನ್ನ ತೊಲಗಿಸ್ರಿ, ಆ ವಿರುದ್ಧ ಫೈಟ್ ಮಾಡ್ರಿ ಅನ್ನೋ ಒಂದು ವಿಚಾರ ನನಗೈತಿ.
ಕಾರ್ತಿಕ, ಹಾಂ, ಚರ್ಚಿಗೆ ಬರ್ರಿ.
ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಸಮಸ್ತ ಕುಕಡೋಳಿ ಗ್ರಾಮಸ್ಥರಿಗೂ ಹಾಗೂ ನನ್ನ ಪ್ರೀತಿಯ ನಮ್ಮ ಮಂಜಣ್ಣ ಜುಂಜನ್ನವರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ನನ್ನ ನಮನಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್. ವಿಶ್ವಜ್ಞಾನಿ ಗೌತಮ್ ಬುದ್ಧರ ಪಾದಕ್ಕೆ ದಂಡೋಪ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿ ವಿಶ್ವಗುರು ಮಹಾಮಾನವ ಅಣ್ಣ ಬಸವಣ್ಣರ ಪಾದಕ್ಕೆ ದಂಡೋಪ ಪ್ರಣಾಮವನ್ನು ಸಲ್ಲಿಸಿ, ಅದೇ ರೀತಿ ಪುಸ್ತಕ ಪ್ರೇಮಿ, ಶಿಕ್ಷಣ ಪ್ರೇಮಿ, ಮಹಾಮಾನವತಾವಾದಿ, ಜಗತ್ತು ಕಂಡ ಮಹಾನಾಯಕ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಗಳಿಗೆ ದಂಡೋಪ ಪ್ರಣಾಮಗಳನ್ನು ಸಲ್ಲಿಸಿ, ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘ Belagavi ತಾಲೂಕು ಮತ್ತು ಕುಕಡೋಳಿ ಗ್ರಾಮಸ್ಥ ಎಲ್ಲ ನನ್ನ ಸಮಸ್ತ ನಾಗರಿಕ ಬಂಧುಗಳು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರಿಗೂ ಮೊದಲನೇದಾಗಿ ನನ್ನ ಜೈ ಭೀಮ್ ವಂದನೆ ತಿಳಿಸುತ್ತಾ, ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಈ ದಿನ ತಾವೆಲ್ಲರೂ ಆಯೋಜನೆ ಮಾಡಿದ್ರ, ಸಾಕಷ್ಟು ಹಣವನ್ನು ಖರ್ಚು ಮಾಡಿದ್ದೀರ. ಏಕೆಂದರೆ ನಮಗೊಂದು ಖುಷಿ ಏನಂದ್ರೆ, ಎಷ್ಟೋ ಏನೆಲ್ಲ ಮಾಡ್ತಾರ ಸಂಘಟನೆಗಳು, ಆ ಸಂಘಟನೆಯ ಸಿದ್ಧಾಂತಗಳು ಯಾವೆಲ್ಲ ರೀತಿ ಆಗ್ತದೆ ಅಂದ್ರೆ, ಸಂಘಟನೆ ಹೆಸರಿಗೆ ಮಾತ್ರ ಸಂಘಟನೆ ಆಗದೆ ಸಮಾಜದಲ್ಲಿ ಸಂಘಟನೆಗಳಾಗಬೇಕು, ಅಂಥ ಸಮಾಜದ ಸುಧಾರಣೆಗೆ ಸಂಘಟನೆಗಳಾಗಬೇಕು. ಅಂಥ ಸಂಘಟನೆ ನಮ್ಮದೊಂದಿದೆ ಅಂತ ನನಗೆ ದೊಡ್ಡ ಖುಷಿ ಆಗತೈತಿ. ಈ ಕಾರ್ಯಕ್ರಮ ಆವಾಗಲೇ ಆಗಬೇಕಾಗಿತ್ತು, ಅದರ ಕಾರಣಾಂತರಗಳಿಂದ ಮಳೆಯ ಅಭಾವದಿಂದ ಸ್ವಲ್ಪ ತಡವಾಗೈತಿ. ಈಗ ಇಷ್ಟಾದರೂ ಕೂಡ ಎಲ್ಲ ನಮ್ಮ ಕರೆಗೆ ಒಗ್ಗಟ್ಟು ನಮ್ಮ ಕಾರ್ಯಕರ್ತರು ಇಷ್ಟೆಲ್ಲ ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ದೊಡ್ಡ ಚಪ್ಪಾಳೆ ತಮ್ಮ ಎಲ್ಲರ ಕಡೆಯಿಂದ ಬರಲಿ. ಯಾಕಂದ್ರೆ ಸಂಘಟನೆ ವಿಚಾರ ಬಾಬಾ ಸಾಹೇಬ್ ಒಂದು ಮಾತು ಹೇಳ್ತಾ ಇದ್ರು, ಸರಿಯಾದ ರೋಡುಗಳು ಹೊಲಕ್ಕೆ ಹೋಗ್ಬೇಕಂದ್ರೆ ರೋಡುಗಳಿಲ್ಲ, ರಸ್ತೆಗಳಿಲ್ಲ, ಅವನ್ನೆಲ್ಲ ಸರಿಪಡಿಸಿ ಕೊಡ್ಬೇಕಂದ್ರೆ ತಾವೇ ಮಾಡ್ಕೊಡ್ಬೇಕು. ಇಲ್ಲಿ ಗ್ರೌಂಡ್ ಫ್ಲೋರ್ದಾಗ ನೀವೇ ಮಾಡ್ಬೇಕು. ನಾವೇನೋ ಮಾಡ್ಬೋದು, ಹೇಳ್ಬೋದು, ಆದ್ರೆ ಜಾಸ್ತಿ ಇರೋರು ನೀವು ಗ್ರಾಮಸ್ಥರು, ನಮ್ಮ ಗ್ರಾಮಸ್ಥರು ನೀವು ಯಾವುದೇ ರೀತಿ ಬಿಟ್ಟು ಕೊಡಬಾರದು. ಅವ್ರ ಜೊತೆ ನೀವು ನಿಂತು ಏನಾದರೂ ಹೆಲ್ಪ್ ಮಾಡುವಂಥ ಸಹಾಯ ಕೆಲಸಗಳು ತಾವು ಮಾಡಬೇಕು ಅನ್ನೋದು ಒಂದು ನಾವು ವಿನಂತಿ ಮಾಡ್ಕೊಳ್ತೇವೆ ನಾವು. ಅದೇ ರೀತಿ ಏನು ನಮ್ಗೆ ಇಲ್ಲಿವರೆಗೆ SC ST ಫಂಡ್ಗಳಾಗಲಿ, 25% ಅನುದಾನಗಳಾಗಲಿ, ನಮ್ಮ ಸಮಾಜದವ್ರು ಎಲ್ಲೋ ತೀರ್ಕೊಂಡಾಗ ಮಹಾಶಾಸನ ಇನ್ನಿತರ ತಾವು ಮುಂದೆ ನಿಂತು ಕೊಡಿಸುವಂಥ ವ್ಯಕ್ತಿಗಳಾಗಬೇಕು. ಯಾಕಂದ್ರೆ ಅದು ನಮ್ಮ ಹಕ್ಕು ಐತಿ, ನಾವು ಕೇಳಲೇಬೇಕು. ಏನೋ ನಮ್ಮ ಜನಕ್ಕೆ ಗೊತ್ತಿಲ್ಲ ಅಂದರೂ ಕೂಡ ನೀವು ಕೊಡಿಸುವಂಥ ವ್ಯವಸ್ಥೆ ತಾವೆಲ್ಲರೂ ಮಾಡಬೇಕು, ಈ ಸಂಘಟನೆ ಮಾಡಬೇಕು. ಈ ಸಂಘಟನೆ ಇವತ್ತಿಗೆ ಮಾತ್ರ ಸೀಮಿತ ಆಗದೆ ಪ್ರತಿನಿತ್ಯವೂ ನಮ್ಮ ದೀನ ದಲಿತರ ದಮನಿತರ ಧ್ವನಿಯಾಗಿ ಕೆಲಸ ಮಾಡಲಿ. ಯಾವತ್ತೂ ನಿಮ್ಮ ಕಷ್ಟ ಸುಖ ದುಃಖ ದುಮಾನಿಗಳಲ್ಲಿ ನಾನು ನನ್ನ ಸಂಘಟನೆ ಭಾಗಿಯಾಗಿರುತ್ತೆ ಮತ್ತು ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತಾನೆ.
ಹಲೋ,
ಒಳ್ಳೆ ರೀತಿ ಸಂಘಟನೆಗಳನ್ನ ಮಾಡಿರಿ, ಒಳ್ಳೆ ಒಳ್ಳೆ ಹೋರಾಟಗಳನ್ನ ಮಾಡಿರಿ.
ಚರ್ಚಿಗೆ ಬರ್ರಿ.
ಎಲ್ಲಿ ನಮ್ಮ ಸಮಾಜದ ಮೇಲೆ ಅನ್ಯಾಯ ಅಕ್ರಮಗಳಾಗಿರ್ತಾವ ಅವಾಗ ತಾವೆಲ್ಲರೂ ಕೂಡ ಸಿಡಿದೇಳ್ರಿ, ಅಂಥವನ್ನ ತೊಲಗಿಸ್ರಿ, ಆ ವಿರುದ್ಧ ಫೈಟ್ ಮಾಡ್ರಿ ಅನ್ನೋ ಒಂದು ವಿಚಾರ ನನಗೈತಿ.
ಕಾರ್ತಿಕ, ಹಾಂ, ಚರ್ಚಿಗೆ ಬರ್ರಿ.
ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಸಮಸ್ತ ಕುಕಡೋಳಿ ಗ್ರಾಮಸ್ಥರಿಗೂ ಹಾಗೂ ನನ್ನ ಪ್ರೀತಿಯ ನಮ್ಮ ಮಂಜಣ್ಣ ಜುಂಜನ್ನವರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ನನ್ನ ನಮನಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ತದನಂತರ ರಾಜ್ಯಾಧ್ಯಕ್ಷರಿಗೆ, ರಾಜ್ಯ ಉಪಾಧ್ಯಕ್ಷರಿಗೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ, ಬೆಳಗಾವಿ ಜಿಲ್ಲಾಧ್ಯಕ್ಷ ಉದಯ್ ಬಸೋಜಿ, ಬೆಳಗಾವಿ ತಾಲೂಕು ಘಟಕ ಅಧ್ಯಕ್ಷ ಮಂಜುನಾಥ ಜುಂಜನವರ್ ಎಲ್ಲರಿಗೂ ಸನ್ಮಾನಿಸಿದ ಕುಕಡೊಳ್ಳಿ ಗ್ರಾಮದ ಪದಾಧಿಕಾರಿಗಳು. ಈ ಸಂದರ್ಭದಲ್ಲಿ ವಿನೋದ್ ಜುಂಜನವರ, ಸದಾನಂದ ಜುಂಜಪ್ಪನವರ, ನಾಗೇಶ್ ಕೋಲಕಾರ್ ಹಾಗೂ ಕುಕಡೊಳ್ಳಿ ಗ್ರಾಮದ ಶಾಖಾ ಪದಾಧಿಕಾರಿಗಳು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.